ಹಾ, ಈ ಕಡೆ ಬನ್ನಿ. ಸ್ನೇಹಿತರೆ, ನಮ್ಮ ಗ್ರಾಮದಲ್ಲಾಗಿ ಗ್ರಾಮದಲ್ಲಿರ್ತಕ್ಕಂಥ ರಾಜಣ್ಣವರು, ಆಮೇಲೆ ಆ, ರಾಜಣ್ಣವ್ರು ಎಲ್ಲಿದ್ದಾರೆ? ರಾಜಣ್ಣ ರಾಜಣ್ಣ ಮ- ಒಂದ್ ಒಂದ್ ಮಾತು ಅವ್ರ ಹತ್ರ ಮಾತಾಡೋಣ ಬನ್ನಿ ಸರ್, ಹತ್ರಕ್ಕೆ. ಅಣ್ಣ, ಹೇಗಿದೆ ನಮ್ಮ ಹಾ, ಸ್ವಲ್ಪ ಮುಂದೆ ಬನ್ನಿ. ಹೇಗಿದೆ ನಮ್ಮ ಓಬನಹಳ್ಳಿಯ ನೂತನ ಆ, ಬಸವೇಶ್ವರ ರಥೋತ್ಸವ?
ಎಲ್ಲರಿಗೂ ನಮಸ್ಕಾರ. ಈಗ ಓಬಣ್ಣಳ್ಳಿ, ಬೆಲ್ದಾರಟ್ಟಿ, ಬಜ್ಜನಹಟ್ಟಿ ಮೂರು ಗ್ರಾಮಗಳು ಸೇರಿ ಹನಿ ಹನಿಗೂಡಿ ಹಳ್ಳ ಅಂತ ಹೇಳ್ಬಿಡ್ತಾರೆ. ಹನಿ ಹನಿಗೂಡಿಸಿ ಪ್ರತಿಯೊಬ್ಬರು ಚೀಟಿ ಹಣ ಹಾಕಿ ಈ ಜನಗಳ ಪರಿಶ್ರಮದಿಂದ ಇವತ್ತಿನ ದಿವಸ ಇದ್ದು ಇಷ್ಟು ದೊಡ್ಡ ರಥವನ್ನು ಮಾಡಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಇಪ್ಪತ್ಮೂರು ಲಕ್ಷ ಕೊಟ್ಟು ಈ ರಥೋತ್ಸವವನ್ನು ಮಾಡಿದೀವಿ. ಎಲ್ಲಾ ಗ್ರಾಮದ ಮೂರು ಗ್ರಾಮದ ಸಹಕಾರದಿಂದ ಇವತ್ತು ನಮ್ಮ ಗ್ರಾಮದಲ್ಲಿ ಬಹಳ ಸಂತೋಷದಿಂದ ವಿಜೃಂಭಣೆ.
ಸ್ನೇಹಿತರೆ ನಮಸ್ಕಾರ. ನಮ್ಮ ಮೊಳಕಾಲ್ಮೂರು, ಇದು ಮೊಳಕಾಲ್ಮೂರು ಮಂಡಲ ಅಧ್ಯಕ್ಷರಲ್ವಾ? ಹೌದು.
ಕೆ ಟಿ ಶ್ರೀರಾಮ್ ರೆಡ್ಡಿ ಅಂತ,
ಆ, ನಮ್ಮ ಸ- ಏನು?
K T Sriram Reddy.
K T Sriram Reddy sir ಇವರು ನನಗೆ ಮುಖ ಪರಿಚಯ ಇದ್ದಾರೆ, ಬಟ್ ನನಗೆ ಆ, ಕಡಿಮೆ ಇರ್ಬೋದು ಅನ್ಸುತ್ತೆ, ಮಾತಾಡ್ಸೋಣ. ನಮಸ್ಕಾರ ಸರ್, ಹೇಗಿದೆ ನಮ್ಮ ಓಬನಹಳ್ಳಿ ಜಾತ್ರೆ?
ನಮಸ್ತೆ. ತುಂಬಾ ಉತ್ಸಾಹದಿಂದ ವಿಜೃಂಭಣೆಯಿಂದ ಈ ರಥೋತ್ಸವದಲ್ಲಿ ಗ್ರಾಮದ ಎಲ್ಲ ಬಂಧು ಬಾಂಧವರು ಮತ್ತು ಎಲ್ಲ ಅಕ್ಕಪಕ್ಕದ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಈ ಗ್ರಾಮದ ಈ ಒಂದು ಬಸವ ದೇವಸ್ಥಾನದ ಎಲ್ಲ ಭಕ್ತಾದಿಗಳು ಸೇರಿ ತುಂಬಾ ಸಂಭ್ರಮ ಸಡಗರದಿಂದ ಈ ಒಂದು ಉತ್ಸವದಲ್ಲಿ ಇವತ್ತು ನೂತನವಾಗಿ ರಥ ನಿರ್ಮಾಣ ಆಗಿದೆ.
ಹಾ ಹಾ ಖಂಡಿತ ಹೌದು
ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಈ ವರ್ಷದ ಒಂದು ಸಂದರ್ಭ ಅಂತಂದ್ರೆ ಅನಾವೃಷ್ಟಿಯಿಂದ ಬೆಳೆ ಇಲ್ದಿದ್ರೂ ಸಹ ಆ ರೈತರಲ್ಲಿ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲರಲ್ಲೂ ಸಹ ಒಂದು ಉತ್ಸಾಹ ಕುಗ್ಗಿಲ್ಲ.
ಓಕೆ ಹೌದು ಹೌದು
ಧಾರ್ಮಿಕ ಕಾರ್ಯಗಳಲ್ಲಿ ನಮ್ಮ ಎಲ್ಲ ಬಂಧುಗಳು ಸೇರಿ ಒಂದು ಉತ್ಸವದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಒಂದು ಸಂತೋಷದಿಂದ ದೈವಶಕ್ತಿ ನಮ್ಮೆಲ್ರಿಗೂ ಇರ್ಲಿ, ಮತ್ತೆ ನಮ್ಮ ಮುಂದಿನ ವರ್ಷದಾದ್ರೂ ನಮಗೆ ಒಂದು ಒಳ್ಳೆಯ ಒಂದು ಮಳೆ ಬೆಳೆ ಆಗ್ಲಿ ಅಂತಕ್ಕಂಥ ಒಂದು ಪ್ರಾರ್ಥನೆಯೊಂದಿಗೆ ಈ ಉತ್ಸವವನ್ನು ಪ್ರಾರಂಭ ಮಾಡಿದ್ದಾರೆ.
ಖಂಡಿತ ದೈವ ಶಕ್ತಿ ಮುಂದೆ ನಾವೆಲ್ಲ ಅತಿ ಚಿಕ್ಕವರು. ಆ ದೈವ ಶಕ್ತಿ ಮೇಲೆ ನಮ್ಮ ಯಾವಾಗಲೂ ನಮ್ಮ ಮೇಲೆ ದೈವಶಕ್ತಿ ಇದ್ರೆ ನಮ್ಮನ್ನ ಯಾರು ಕೂಡ ತಡಿಲಿಕ್ಕೆ ಸಾಧ್ಯ ಇಲ್ಲ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಮಂಡಲದ ಅಧ್ಯಕ್ಷ ಅಧ್ಯಕ್ಷರಾಗಿರ್ತಕ್ಕಂಥ ಇವ್ರಿಗೂ ಸಹ ಆಯುಷು ಆರೋಗ್ಯ ಕೊಟ್ಬಿಟ್ಟು ಇವರು ಸಮಾಜ ಸೇವೆ ಮುಂದುವರಿಲಿ ಅಂತ ಹೇಳ್ಬಿಟ್ಟು ನಾನು ಇವರಿಗೆ ಋತು ಹೃತ್ಪೂರ್ವಕವಾಗಿ ಓಬನಹಳ್ಳಿ ಗ್ರಾಮದ ಪರವಾಗಿ ನಾನು ಅಭಿನಂದಿಸ್ತಾ ಇದ್ದೀನಿ.
ಅಧ್ಯಕ್ಷರು ಧನ್ಯವಾದ.
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸ್ನೇಹಿತರೆ, ನಮ್ಮ ಪಕ್ಕದೂರಲ್ಲಿ ಹನುಮಂತನಹಳ್ಳಿ ಆ ತಾಲೂಕ್ ಪಂಚಾಯತಿ ಆ ಮಂಡಲ ಅಧ್ಯಕ್ಷರು ರಾಮರೆಡ್ಡಿ ಅಣ್ಣ ನಮ್ಮ ಊರಹಬ್ಬಕ್ಕೆ ಅಂದ್ರೆ ನೂತನ ರಥೋತ್ಸವಕ್ಕೆ ಆಗಮಿಸಿದ್ದಾರೆ. ಅವ್ರನ್ನ ಹಾರ್ಟ್ಲಿ welcome ಮಾಡೋಣ. ನಮಸ್ಕಾರ ಅಣ್ಣ.
ನಮಸ್ತೆ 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 ಅಣ್ಣ.
ಹೇಗೆ ಅನ್ಸಿದೆ ನಮ್ಮೂರ ಓಬನಹಳ್ಳಿ ಜಾತ್ರೆ?
ಅಣ್ಣ, ಇಲ್ಲಿ ಓಬನಹಳ್ಳಿಯಲ್ಲಿ ಇವತ್ತೇನು ಬಸವೇಶ್ವರ ಸ್ವಾಮಿಯ ಹೊಸ ರಥೋತ್ಸವದ ಒಂದು ದೊಡ್ಡ ಸಂಭ್ರಮ. ಯಾಕಂದ್ರೆ ಈ ಊರಲ್ಲಿ ಎಲ್ಲಾ ಜನಾಂಗರು ಇದ್ದಾರೆ ಇಲ್ಲಿ.
ಹೌದೌದು, ಖಂಡಿತ.
ಎಸ್ ಸಿ, ಎಸ್ ಟಿ, ಆಮೇಲೆ ಲಿಂಗಾಯತ, ಟೋಟಲಿ ಎಲ್ಲ ಎಲ್ಲಾ ಜನಾಂಗ ಇದ್ದು ಇಲ್ಲಿ ಏನೂ ಇಲ್ಲ ನಮ್ಗೆ.
ನಾವಿಲ್ಲ ಎಲ್ಲ. ಹೌದು ಹೌದು.
ಅವ- ಏನೋ ಬೇರೆ ದೇವಸ್ಥಾನದ ಆದಾಯ ಏನಿಲ್ಲ.
ಓಕೆ.
ಆದ್ರೂ ಎಲ್ಲರೂ ಕೂಡ ಅವರ ಒಗ್ಗೂಡಿ ಮನೆ ಮನೆಗೂ ಅವರು ಸಂಗ್ರಹಣೆ ಮಾಡಿ ಎಲ್ಲದು ಮಾಡಿ ಇಷ್ಟು ದೊಡ್ಡ ರಥವನ್ನು ಮಾಡಿದ್ದಾರೆ.
ಒಗ್ಗೂಡಿ. ಖಂಡಿತ ಹೌದು.
ಆಮೇಲೆ ಕೊಲ್ಲರ ಮುಂದೆ ಕೊಲ ಕೊಲ್ಲರ ಮುಂದೆ ದೇವಸ್ಥಾನ ಮಾಡಿದ್ದಾರೆ, ಬಸವ ದೇವಸ್ಥಾನ ಮಾಡಿದ್ದಾರೆ.
ಹಿರಿಯರ ಆಶೀರ್ವಾದ. ಹೌದು
ನಿಜವಾಗ್ಲೂ ಬಹಳ ಇಲ್ಲಿ ಒಗ್ಗಟ್ಟಿದೆ.
ಹೌದು.
ಎಲ್ಲಾ ಜನಾಂಗ ಸೇರ್ಕೊಂಡು ಅವ್ರು ಏನು ಒಗ್ಗಟ್ಟಿನಲ್ಲಿ ಇವತ್ತು ದೊಡ್ಡ ರಥ ಇವತ್ತು ಒಂದು, ಯಾಕಂದ್ರೆ ಆ ಒಂದು ಒಗ್ಗಟ್ಟಿನ ಪ್ರತಿಫಲ.
ಆ ಆ ಒಗ್ಗಟ್ಟಿನ ಪ್ರತಿಫಲ ಅಂತ ಹೇಳ್ಬೋದು. ಹೌದು, ಖಂಡಿತ.
ಆಮೇಲೆ ಅವ್ರು ಏನು ಇವ್ ನೋಡಿ ಇಪ್ಪತ್ತು ಲಕ್ಷ ಇವತ್ತು ಸಂಗ್ರಹಣೆ ಮಾಡಿ ದೊಡ್ಡ ರಥ ಮಾಡಿ ಇವತ್ತು ರಥ ಎಳಿತೇವೆ ಅಂದ್ರೆ ನಿಜವಾಗ್ಲೂ ಬಹಳ ಸಂತೋಷ ಆಗುತ್ತೆ.
ಹೌದು ಹೌದೌದು, ಖಂಡಿತ.
ಈ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿ ನಮಗೂ ಸಂತೋಷ. ನಾವು ಕೂಡ ಆ ಭಗವಂತ ಈ ಊರಲ್ಲಿ
ಇಲ್ಲ, ನೀವು ಈಗ ಬಂದ್ರಿ, ಇನ್ನೂ ಸ್ವಲ್ಪ ಮುಂಚೆ ಬರ್ಬೇಕಾಯ್ತು.
ಆಯ್ತು, ಏನ್ ಮಾಡೋದು, ನಮ್ಗೆ ಅದೃಷ್ಟ ಈ ಟೈಮ್ ಐತೆ.
ಖಂಡಿತ ಒಳ್ಳೇದಾಗ್ಲಿ ನಿಮ್ಮ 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 ಮತ್ತು ನಿಮ್ಮ ಕುಟುಂಬಕ್ಕೆ ಆಯುಷು ಆರೋಗ್ಯ ಕೊಡ್ಲಿ.
ಯಾಕಂದ್ರೆ ಬಸವೇಶ್ವರ ಸ್ವಾಮಿ ಎಲ್ಲರೂ ಆಯ್ತು
ನೂರಾರು ವರ್ಷ ನೀವು ಸಮಾಜ ಸೇವೆ ಮಾಡುವಂತ ಆಗ್ಲಿ. ಓಕೆನಾ? ಮತ್ತೆ ಏನಾದ್ರು ಹೇಳ್ತೀರಾ?
ಸ್ವಾಮಿ. ಈಗ ನಾವ್ ಏನಂದ್ರೆ ಇಲ್ಲಿ ನಮ್ಗೆಲ್ಲ ಬರಗ ಏನು ಬರಗಾಲಕ್ಕೆ ತುತ್ತಾಗಿದ್ವಿ.
ಹೌದು
ಅತಿವೃಷ್ಟಿ ನಮ್ಗೇನು ಅತಿವೃಷ್ಟಿ ಇಲ್ಲ, ಈ ಸರಿ ಮಳೆನೇ ಇಲ್ಲ.
ಹೌದು ಹೌದು
ಎಲ್ಲಾ ಕಡೆ ಬೇಕಾದಷ್ಟು ಸ ಮಳೆ ಆಗಿ ಎಲ್ಲಾ ಕಡೆ ಚೆಕ್ ಡ್ಯಾಮ್, ಹಳ್ಳ ಗಿಳ್ಳ ಕೆರೆ ತುಂಬಿದಾವೆ. ಆದ್ರೂ ನಮ್ಮ ಈ ಭಾಗದಲ್ಲಿ ನಮ್ಮ ಗೌಸಂದ್ರ ಕೆರೆ, ಈ ಕಡೆ ನಮ್ಮ ಎಲ್ಲ ಕೆರೆಗಳು, ಓಬನಹಳ್ಳಿ ಕೆರೆ, ಮುತ್ತೇರಹಳ್ಳಿ ಕೆರೆ ಯಾವೂ ತುಂಬಿಲ್ಲ.
ಹೌದು. ಹ್ಮ್
ನಮ್ ಚೆಕ್ ಡ್ಯಾಮ್ ತುಂಬಿಲ್ಲ. ಈಗ ನೀರಿನ ಕೂಡ ಸಮಸ್ಯೆ ಇದೆ ನಮ್ದು. ಇಲ್ಲಿ ಬದುಕೋದು ಕೂಡ ನಾವು ಕಷ್ಟ. ಯಾಕೆ ಜಾನುವಾರುಗಳು ಕಟ್ಕೊಂಡು ವ್ಯವಸಾಯದ ಮೇಲೆ ಬದುಕಾರ ನಾವು, ಯಾರು ಯಾವ್ದು ಬಿಸ್ನೆಸ್ ಇಲ್ಲ. ಆದ್ರೂ ಏನು ಬ ಏನಿವತ್ತು ಹೊಸ ತೇರಾಗಿದೆ. ಮುಂದಿನ ವರ್ಷ ಆದ್ರೆ ನಮ್ಗೆ ಒಳ್ಳೆ ಆ ಬೆಳೆ, ಮಳೆ ಮತ್ತು ಬೆಳೆ ಕೊಟ್ಟು ಆ ಭಗವಂತ ಬಸವೇಶ್ವರ ಸ್ವಾಮಿ ನಮ್ಗೆ ಆಶೀರ್ವಾದ ಮಾಡ್ಲಿ, ಅವ್ರ ಕೃಪೆ ಇರ್ಲಿ ಅಂತೇಳಿ ನಾವು ಕೇಳ್ಕಂತ.
ಖಂಡಿತ ಖಂಡಿತ. ಇದು ಚಳ್ಳಕೆರೆ ತಾಲೂಕಿನ ಗಡಿನಾಡಲ್ಲಿರ್ತಕ್ಕಂಥ ನಮ್ಮ ಕುಗ್ರಾಮ ಇದು. ಆಕ್ಚುಲಿ ಎಲ್ಲರಿಗೂ ಗೊತ್ತಿದೆ.
ಹ್ಞೂ ಸರ್, ಹ್ಞೂ ಸರ್.
ಇದು ಇದು ಮೂಲ ಸೌಕರ್ಯ ಬಂದ್ಬಿಟ್ಟು ತುಂಬಾ ಹಿಂದುಳಿದಿದೆ.
ಬಹಳ ಇದು ಇದೆ
ಆದ್ರೂ ನಮ್ಮ ಆ, ಊರಿನ ಗ್ರಾಮಸ್ಥರು ಆ ಒಗ್ಗಟ್ಟು ಆ ಒಗ್ಗಟ್ಟು ಆ ಒಗ್ಗಟ್ಟಿಗೋಸ್ಕರ ನೋಡಿ ಇವತ್ತು ನಮಗೆ ಯಾವತ್ತು ನಮ್ಮ ಜೀವನದಲ್ಲಿನೇ ನಾವು ಅಂದ ಈಗ ಏನಂದ್ರೆ ಕಣ್ಣಿಲ್ದವ್ರಿಗೆ ಏಕ್ದಮ್ ಕಣ್ಣು ಹೇಗ್ ಬರುತ್ತೋ ಆ ರೀತಿಯಾಗಿರ್ತಕ್ಕಂಥ ಒಂದು ಸುಂದರವಾದ ರಥ ಮಾಡಿ ಊರಿನ ಜನಗಳಿಗೆ ಅರ್ಪಿಸಿದರೆ ನಮ್ಮ ಗ್ರಾಮಸ್ಥರು ಏನಿದಾರೋ ನಮ್ಮ ಮುಖಂಡರುಗಳು ಊರಲ್ಲಿರ್ತಕ್ಕಂಥವ್ರಿಗೆ ಅವರಿಗೆ ನಮ್ಮ ತುಂಬ ಹೃದಯದ ಧನ್ಯವಾದಗಳು.
ಪ್ರದೇಶ.
ಅಣ್ಣ, ನಿಮಗೂ ಹಾರ್ಟ್ಲಿ welcome.
ಆಯ್ತು ಸ್ವಾಮಿ, ಧನ್ಯವಾದಗಳು.
Okay,
ಈ ಊರಿನ ಗ್ರಾಮಸ್ಥರಿಗೂ ಒಳ್ಳೇದಾಗ್ಲಿ, ಊರಿಗೆಲ್ಲ ಒಳ್ಳೇದಾಗ್ಲಿ, ನಮಗೆಲ್ಲ.
ಖಂಡಿತ ಇದೇ ಊರಿನ ಹುಡುಗ ಇದೇ ಊರಿನ ಹುಡುಗ ನಿಮ್ಮನ್ನ ಮತ್ತೆ ಯಾವತ್ತಾದ್ರೂ ಭೇಟಿಯಾಗೋಣ ಸಿಗೋಣ.
ಆಯ್ತು ಸರ್, ಬನ್ನಿ ಬನ್ನಿ ಸ್ವಾಮಿ, ಬನ್ನಿ.
ಓಕೆ, ಜೈ ಹಿಂದ್, ಜೈ ಕನ್ನಡ, ಜೈ ಶ್ರೀರಾಮ್.
ಎಲ್ಲ ನಿಮ್ ಸಹಕಾರ ಇರ್ಲಿ. ಆಯ್ತು.
ಸ್ನೇಹಿತರೆ ನಮಸ್ಕಾರ. ನಮ್ಮ ಗ್ರಾಮದ ಮುಖಂಡರಾಗಿರ್ತಕ್ಕಂಥ ಜಯಣ್ಣ ಜಯಣ್ಣ ಅವರು ನಮ್ಮ ಜೊತೆ ಇದ್ದಾರೆ. ಇವತ್ತು ವಿಜೃಂಭಣೆಯಿಂದ ಕಾರ್ತಿಕ ಅಂದ್ರೆ ನಮ್ಮೂರಿನ ಕಾರ್ತಿಕ ತೇರು ಮೆರವಣಿಗೆ ಶಾಂತಿಯುತವಾಗಿ ನೆರವೇರಿತು. ಇದು ಕೊನೆಯ ಕೊನೆಯದಾಗಿ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಅದರ ಮೂಲ ಸ್ಥಾನ ಹೋಗ್ಬಿಟ್ಟು ಆ, ನಿಂತ್ಕೊಳ್ಳುತ್ತೆ. ಇದರ ಬಗ್ಗೆ ನಮ್ಮ ಗ್ರಾಮಸ್ಥರಲ್ಲಿ ಗ್ರಾಮದಲ್ಲಿರ್ತಕ್ಕಂಥ ನಮ್ಮ ಜಯಣ್ಣನವರನ್ನ ನಮ್ಮೂರಿನ ಬಗ್ಗೆ, ಕಾರ್ತಿಕದ ಬಗ್ಗೆ, ಆಮೇಲೆ ಅವ್ರು ಮಾಡಿರ್ತಕ್ಕಂಥ ಶ್ರಮದ ಬಗ್ಗೆ, ಅವರ ಜೊತೆಗಾರರ ಬಗ್ಗೆ, ಗ್ರಾಮದಲ್ಲಿರ್ತಕ್ಕಂಥ ಜೊತೆಗಾರರ ಬಗ್ಗೆ ಯಾವ ರೀತಿಯಾಗಿ ಇದನ್ನ ಕ್ರಮ ಕೈಗೊಂಡು ಎಲ್ಲಿ ತನಕ ಬಂದು ಎಲ್ಲಿಗೆ ಅಂತ್ಯ ಆಯ್ತು ಅಂತ ಹೇಳ್ಬಿಟ್ಟು ಅವರ ಬಾಯಿಂದನೇ ಕೇಳೋಣ. ಯಾಕಂದ್ರೆ ನಮ್ಮ ಗ್ರಾಮದಲ್ಲಿ ಒಂದು ಒಳ್ಳೆ ಸಮಾಜಮುಖಿಯಾದ ಅಂದ್ರೆ ಎಲ್ಲರೂ ಒಗ್ಗಟ್ಟಾಗಿ ಇರ್ತಕ್ಕಂಥ ಒಂದು ಈ ಹಬ್ಬನ ಗುರುತಿಸ್ಕೊಟ್ಟಿರೋದಂತಂದ್ರೆ ನಮ್ಮ ಗ್ರಾಮದವ್ರನ್ನೇ, ಅವ್ರನ್ನೇ ಒಮ್ಮೆ ಅವ್ರ ಮಾತಿಂದನೇ ಬಾಯಿಂದನೇ ಕೇಳೋಣ. ಜಯಣ್ಣವ್ರೆ, ಹಿಡ್ಕೊಳ್ಳಿ, ಮೈಕ್ ಹಿಡ್ಕೊಳ್ಳಿ.
ನಮಸ್ಕಾರ.
ದಯವಿಟ್ಟು ನಮ್ಮ ಗ್ರಾಮದವರೇ ಆಗಿರ್ತಕ್ಕಂಥ ನೀವು ನಮ್ಮ ಊರಿನ ಬಗ್ಗೆ, ಅಂದ್ರೆ ಈ ಕಾರ್ತಿಕ ತೇರ್ ತೇರಾಯ್ತಲ್ಲ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಹೇಗೆ ಇದನ್ನ ಕ್ರಮಗೊಂಡು ಹೇಗೆ ಅಂತ್ಯ ಮಾಡಿದ್ರಿ ಅಂತ ಹೇಳಿ.
ಏನ್ ಹೇಳ್ಬೇಕು?
ಈಗ ತೇರು ನಮ್ಮ ಊರಿಂದು ಎಷ್ಟು ಖರ್ಚಾಯ್ತು?
ಕ- ತೇರಿಂದು ಒಟ್ಟು ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚಾಗೈತೆ. ನಮ್ಮ ಹೆಸರು ಜಯಣ್ಣ ಅಂತೇಳಿ, ಆ, ಓ ಗ್ರಾ- ಗ್ರಾಮದ ಮುಖಂಡರು.
ಇಪ್ಪತ್ತು ಲಕ್ಷ. ಓಕೆ
ಇಪ್ಪತ್ತು ಲಕ್ಷ ಖರ್ಚಾಗೈತೆ ತೇರಿಗೆ.
ಓಕೆ.
ಮತ್ತೆ ಒಂದು ಐದು ಲಕ್ಷ ಒಂದು ಶೆಡ್ಗೆ ಖರ್ಚಾಗೈತೆ.
ತೇರು ಎಷ್ಟು ದಿನ ಮಾಡ್ಲಿಕ್ಕೆ ಸಮಯ ತಗೊಳ್ತು?
ಒಂದು ಮೂರು ತಿಂಗಳು ಸಮಯ ತಗೊಂಡ್ರು.
ಓಕೆ
ಶ್ರಮದಿಂದ ಬಹಳ ಚೆನ್ನಾಗಿ ಮಾಡ್ಕೊಟ್ಟಿದಾರೆ ಅವರು.
ಓಕೆ
ಅವರು ಶಿವಮೊಗ್ಗ ಡಿಸ್ಟಿಕ್ ಚನ್ನಗಿರಿ ತಾಲೂಕು ಅಜ್ಜನಹಳ್ಳಿ ಅಂತೇಳಿ ಗ್ರಾಮದವರು, ಆಚಾರ್ಯ ಅಂತೇಳಿ ಅವರು, ಅವ್ರ ಹೆಸರು.
ಓಕೆ ಹಾ
ಅವರು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಹಾ
ಏನು ತೊಂದರೆ ಇಲ್ದಂಗೆ ಎಲ್ಲ ಸ್ವಂತ ಶಾಂತಿಯುತವಾಗಿ ನಾವು ವಿಜೃಂಭಣೆಯಿಂದ ನಮ್ಮ ಒಂದು ಬಸವೇಶ್ವರ ಕಾರ್ತಿಕೋತ್ಸವನ ಆಚರಿಸಿದ್ದೀವಿ ನಮ್ಮ ಗ್ರಾಮದಲ್ಲಿ.
ಓಕೆ ಓಕೆ. ಇದೇ ರೀತಿಯಾಗಿ ನೀವು ಸಮಾಜದಲ್ಲಿ ನಮ್ಮ ಗ್ರಾಮದಲ್ಲಿ ಒಗ್ಗಟ್ಟಿನ ಮಂತ್ರ ಮುಂದಿನ ಜಪಿಸಿ ಅಂತ ಹೇಳ್ಬಿಟ್ಟು ನಮ್ಮ ಕಡೆಯಿಂದ ಮನವಿ.
ಹ್ಮ್ ಹೌದು.
ಇದ್ರ ಬಗ್ಗೆ ನೀವು ಏನ್ ಹೇಳ್ತೀರಾ? ಒಗ್ಗಟ್ಟು ಇವತ್ತು ನೋಡಿ ನಮ್ಮೂರಲ್ಲಿ ನಿಮಗೆ ಏನಿಸ್ತು?
ಏ ಯಾವಾಗಲೂ ಯಾವುದೇ ಕಾರ್ಯಕ್ರಮಗಳು ಮಾಡ್ಲಿ, ಯಾವ ದೇವ ದೇವ್ರ ಕಾರ್ಯಕ್ರಮಗಳು ಮಾಡ್ಲಿ, ನಮ್ಮ ಗ್ರಾಮದಲ್ಲಿ ಒಗ್ಗಟ್ಟಾಗಿ ಒಂದಾಗಿ ನಾವು ಕೆಲಸ ಮಾಡ್ತೇವೆ.
ಈ ಒಗ್ಗಟ್ಟಿಗೆ ಪ್ರತಿಫಲನೆ ನಮ್ಮ ಊರಿನ ತೇರಂತ ನಾನು ಹೇಳ್ಬೋದು ಅಲ್ವಾ?
ಹ, ಹೌದು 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 ಹೌದು
ಬಹಳ ಖುಷಿ ವಿಚಾರ. ನಿಮಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ನೂರಾರು ವರ್ಷ ಸಮಾಜ ಸೇವೆ ಮಾಡಿ.
ಹೌದು.
ಇನ್ನ ಬರ್ತಕ್ಕಂಥ ಗ್ರಾಮ ಪಂಚಾಯತಿ ಎಲೆಕ್ಷನ್ ಹತ್ರದಲ್ಲೇ ಇದೆ. ಸಮಯ ಅದ್ರ ಬಗ್ಗೆ ಏನಾದ್ರು ನಿಮಗೆ ಗೊತ್ತಿದೆಯಾ?
ಇಲ್ಲ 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 ಇಲ್ಲ, ಮೋಸ್ಟ್ಲಿ ಮೇ ತಿಂಗಳಿಗೆ ಆಗ್ಬೋದು.
ಅನೌನ್ಸ್ಮೆಂಟ್ ಆಗಿದೆಯಾ? ಇಲ್ಲ, ಆಗ್ಬೋದು.
ಹ್ಮ್.
ಮುಂದಿನ ದಿನಗಳಲ್ಲಿ ಒಳ್ಳೆ ವ್ಯಕ್ತಿ, ಒಳ್ಳೆ ಒಳ್ಳೆ ವ್ಯಕ್ತಿಗಳು ಗ್ರಾಮದಲ್ಲಿ ಸಹಾಯ ಅಂದ್ರೆ ಸಮಾಜ ಸೇವೆ ಮಾಡುವಂಥವ್ರು ಹುಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ನನ್ನ ಕಡೆಯಿಂದ ಇದು. ಮತ್ತೆ ಇದನ್ನ ಯಾವ ಸ್ವಾಮೀಜಿಗಳು ಬಂದಿದ್ರಂತಲ್ಲ, ಯಾವ ಊರಿನವರು ಇದು?
ಆ ಮುಷ್ಟೂರ್ ಮುಷ್ಟೂರ್ ಸ್ವಾಮೀಜಿಗಳು, ಮುಷ್ಟೂರು ಕಾನಮಡ್ಗು ಐತಿರಲ್ಲ ಅವರು ಸಹ.
ಓಕೆ ಓಕೆ. ನಮ್ಮ ಗ್ರಾಮದಲ್ಲಿ ಓಬಣ್ಣನಹಳ್ಳಿ ಗ್ರಾಮದಲ್ಲಿ ಯಾರ್ಯಾರೆಲ್ಲ ಸೇರ್ಕೊಂಡು ಇದನ್ನ ಆ
ಎಲ್ಲ ಗ್ರಾಮದಲ್ಲಿ ಗ್ರಾಮಸ್ಥರು ಮತ್ತೆ ಮುಖಂಡರು ಎಲ್ಲಾರು ಸೇರಿ ಒಂದು, ಹೌದು, ಬೆಲ್ದರಟ್ಟಿ ಮುಖಂಡರು ಎಲ್ಲಾರು ಸೇರಿ ಒಮ್ಮತದಿಂದ ನಾವು ಈ ಕಾರ್ತಿಕೋತ್ಸವನ ಆಚರಣೆ ಮಾಡಿದ್ದೇವೆ.
ಕಾರ್ಯಕ್ರಮಗಳನ್ನ ನೆರವೇರಿಸಿದ್ರು? ಭಜನೆಟ್ಟಿ ಮುಖಂಡರು, ಬೆಲ್ದರಟ್ಟಿ ಮುಖಂಡರು, ಗ್ರಾಮದ ಮುಖಂಡರು. ಖಂಡಿತ ಇದು ಈ ಕಾರ್ತಿಕೋತ್ಸವ ಬಂದ್ಬಿಟ್ಟು ಇದು ಬೇರೊಂದು ಊರಿಗೂ ಸ್ಫೂರ್ತಿ ಆಗ್ಬೇಕು, ಅಷ್ಟು ಅದ್ಭುತವಾಗಿ ನೆರವೇರಿದೆ.
ಹ್ಮ್ ಹ್ಮ್. ಹೌದು.
ಯಾಕಂತಂದ್ರೆ ಇದಕ್ಕೆ ಸಾಕ್ಷಿ ನಾವು ಮಾಡಿರ್ತಕ್ಕಂಥ ಭಕ್ತಿ.
ಸರ್ ಭಕ್ತಿ, ಹೌದು ಹೌದು.
ಖಂಡಿತ ಒಳ್ಳೇದಾಗ್ಲಿ. ಇನ್ನ ಏನಾದ್ರೂ ಹೇಳ್ತೀರಾ ಓಬನಹಳ್ಳಿ ಬಗ್ಗೆ?
ಇಲ್ಲ, ಇಷ್ಟೇ ಇಷ್ಟೇ, ಯಾವ್ದು ತೊಂದರೆ ಇಲ್ಲದೆ ಶಾಂತಿಯುತವಾಗಿ ಆಗೈತೆ.
ಹಾ, ಓಕೆ, ಖಂಡಿತ.
ಆಯ್ತು, ಹಾಕು, thank you.
Thank you ಜಯಣ್ಣವ್ರೆ, ನಮಸ್ಕಾರ, ಒಳ್ಳೇದಾಗ್ಲಿ. ಸ್ನೇಹಿತರೆ, ಮುಖ್ಯವಾಗಿ ನಮ್ಮ ಗೋರಸಮುದ್ರ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನೇ ಲೇಟಾಗಿ welcome ಮಾಡ್ಕೊಂತಿದ್ವಿ, ದಯವಿಟ್ಟು ಬೇಜಾರು ಮಾಡ್ಕೊಡಿ. ಬನ್ನಿ ಸರ್, ನಮಸ್ಕಾರ. ನಮಸ್ಕಾರ. ಮೊದಲನೇ ಬಾರಿ ನಾನು ನಿಮ್ಮನ್ನು ನೋಡ್ತಾ ಇದ್ದೀನಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು. ನಮಸ್ಕಾರ, ರವಿ ಅಂತ ಹೇಳ್ಬಿಟ್ಟು.
ನಮ್ಮ ಊರಿನ ಜಾತ್ರೆ ಬಗ್ಗೆ ನಮ್ಮ ಗ್ರಾಮ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನೀವು ಒಂದೆರಡು ಮಾತು ಹೇಳಿ, ನೂತನ ರಥೋತ್ಸವಕ್ಕೆ ಶುಭ ಹಾರೈಸಿ.
ಸರ್ ನಮ್ಮೂರೇ.
ದಯವಿಟ್ಟು ಒಂದೆರಡು ಮಾತು ನಿಮ್ಮ ಬಾಯಿಂದ ಹೇಳಿ.
ಗೌತಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರುವ ಓಬನಹಳ್ಳಿ ಗ್ರಾಮಸ್ಥರಿಗೆ
ಓಕೆ.
ಹನುಮಂತರಾಯ ರಥೋತ್ಸವಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಬಸವೇಶ್ವರ ಕಾರ್ತಿಕೋತ್ಸವದ ಅಂಗವಾಗಿ ಆಗಮಿಸಿರುವ ಭಕ್ತಾದಿಗಳಿಗೆ ಈ ವರ್ಷದ ಕೊನೆಯ ಹಬ್ಬವೇ ಇರ್ತದೆ.
ಬಸವಣ್ಣನ ಬಸವೇಶ್ವರ ರಥೋತ್ಸವ. ಓಕೆ.
ಈ ಬಸವಣ್ಣನ ಹಬ್ಬಕ್ಕೆ ತಮ್ಮೆಲ್ಲರ ಆಶೀರ್ವಾದ, ಬಸವಣ್ಣನ ಮೇಲಿರುವ ಅಪಾರ ನಂಬಿಕೆ ಮತ್ತು ಈ ವರ್ಷದ ಬೆಳೆ ಮತ್ತು ಜನಕ್ಕೆ ಒಳ್ಳೇದಾಗಲಿ ಅಂತ ಬಯಸುತ್ತಾ ನಮ್ಮ ಗ್ರಾಮದಲ್ಲಿ ಬರುವ ಎಲ್ಲ ಭಕ್ತಾದಿಗಳಿಗೂ ಮತ್ತು ನಮ್ಮ ಕ್ಷೇತ್ರದ ಮೊಳಕಾಲ್ಮೂರು ಕ್ಷೇತ್ರದ ಒಂದು ವಿಶೇಷ ಹಬ್ಬ ಇರ್ತದೆ. ಇದು ಬಸವಣ್ಣನ ಹಬ್ಬವಾಗಿರೋದ್ರಿಂದ ಇಲ್ಲಿ ನಮ್ಮ ವ್ಯಾಪ್ತಿಯಲ್ಲಿ ಬರುವ ನಾಲ್ಕು ಹಳ್ಳಿ ಪೈಕಿ ಇದೊಂದೇ ಹಬ್ಬ ಆಗಿರ್ತದೆ.
ಹಾಂ,
ಹನುಮಂತನಹಳ್ಳಿ ಆಗಿರ್ಬೋದು, ಅದು ಹನುಮಂತನ ದೇವಸ್ಥಾನ ಕಾರ್ತಿಕೋತ್ಸವ ಇರ್ತದೆ.
ಓಕೆ.
ನಮ್ಮ ವ್ಯಾಪ್ತಿಯಲ್ಲಿ ಬರುವ ನಾಲ್ಕು ಹಳ್ಳಿ ಪೈಕಿ ಇದು ಬಸವಣ್ಣನ ಹಬ್ಬ ವಿಶೇಷವಾಗಿ ಹಬ್ಬವಾಗಿರ್ತದೆ. ಜನಕ್ಕೆ ನಮ್ಮ ಭಕ್ತಾದಿಗಳಿಗೆ ಒಳ್ಳೇದಾಗ್ಲಿ ಅಂತ ಬಯಸುತ್ತಾ ನಾನು ಮಾತು ಮುಗಿಸ್ತೀನಿ.
ಖಂಡಿತ ನಿಮಗೆ ಒಳ್ಳೇದಾಗ್ಲಿ, ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲಿ. ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮುಂದಿನ ದಿನಮಾನಗಳಲ್ಲಿ ನಮ್ಮ ಊರಿನ ಬಗ್ಗೆ ಒಂದು ಸ್ವಲ್ಪ ಹೆಚ್ಚಿನ ಗಮನ ಕೊಡಿ ಅಂತ ಹೇಳ್ಬಿಟ್ಟು ಇದ್ರ ಮುಖಾಂತರ ನಾನು ಹೇಳ್ತಾ ಇದ್ದೀನಿ.
ಓಕೆ ಸರ್, ಆಯ್ತು.
ಖಂಡಿತ ಒಳ್ಳೇದಾಗ್ಲಿ, ಶುಭವಾಗ್ಲಿ ಸರ್. Thank you. ಸ್ನೇಹಿತರೆ, ನೂತನ ರಥೋತ್ಸವ ಬಸವೇಶ್ವರ ರಥೋತ್ಸವಕ್ಕೆ ನಮ್ಮ ರಘುಮೂರ್ತಿ ಸರ್ ಬಂದಿದ್ದಾರೆ ಚಳ್ಳಕೆರೆಯಿಂದ. ಅವ್ರನ್ನ ಹಾರ್ಟ್ಲಿ welcome ಮಾಡೋಣ.
ಸರಿ ಮಾಮ ಏನ
ಸರ್ ನಮಸ್ಕಾರ. ನಮಸ್ಕಾರ.
ನಮಸ್ತೆ ನಮಸ್ತೆ.
ಯಾವಾಗ ಬಂದ್ರಿ?
ಇವತ್ತು ಊರಿನ ಜನ ಎಲ್ಲ ಹೇಳಿದ್ರು ರಥೋತ್ಸವ ಇದೆ ಬರ್ಬೇಕು ಅಂತ. ಹಾಗಾಗಿ ನಮ್ ಎತ್ತೆಟ್ಟಿಗೌಡರು ನಾವೆಲ್ಲ ಬಂದಿದೀವಿ.
ಬರ್ರಿ ಗೌಡ್ರೆ.
ಓಕೆ, ಹೌದಾ? ಎತ್ನಟ್ಟಿ ಸಾಹೇಬ್ರನ್ನ ಬಹಳ ದಿನ ಆಯ್ತು ನೋಡ್ದ. ಓಕೆ, ಹೇಗ ಅನಿಸ್ತಿದೆ ನಮ್ಮೂರ್ದು ರಥೋತ್ಸವ?
ಈಗ ಈ ಓಬನಹಳ್ಳಿ ಒಂದೇ ವಿಲೇಜ್ ಅಲ್ಲ, ಇಡೀ ನಮ್ಮ ಚಳ್ಳಕೆರೆ ಮತ್ತು ಮೊಣಕಾಲ್ಮೂರು ತಾಲೂಕುಗಳಲ್ಲಿ ಈ ಧಾರ್ಮಿಕ ಪರಂಪರೆ, ಧಾರ್ಮಿಕ ಇತಿಹಾಸ, ಧಾರ್ಮಿಕ ಭಾವನೆ ಅಂದ್ರೆ ಒಂದು ವಿಶೇಷವಾದ ಮಹತ್ವ ಇದೆ.
ಓಕೆ, ಹೌದು. ಓಕೆ, ಹೌದು. ಓಕೆ,
ಆ ಬಸವೇಶ್ವರ ರಥೋತ್ಸವ ಇದು.
ಹೌದೌದು, ಹೌದು, ಹಾ ಹಾ, ಹೌದೌದು,
ಬಸವೇಶ್ವರ ಹೇಳಿದರೆ, ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗುವ ಮುನ್ನ, ಅಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗುವ ಮುನ್ನ, ಕಾಲ ಮೇಲೆ ಕೈಯ ನೋರಿ ಮುಪ್ಪು ಆವರಿಸುವ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ ಅಂತ.
ಹಾ ಹಾ, ತುಂಬಾ ಅದ್ಭುತವಾಗಿರ್ತಕ್ಕಂಥ ಮಾತು.
ಹಂಗಾಗಿ ಎಲ್ಲ ಇಲ್ಲಿರ ಎಲ್ಲರೂ ಕೂಡ ಸುತ್ತಮುತ್ತ ಹಳ್ಳಿಲಿ ಎಲ್ಲ ಕೂಡ ಭಾವಪರವಶರಾಗಿ ಭಕ್ತಿ ಭಾವನೆಗಳಿಂದ ಇದಾರೆ.
ಹಾ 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 ಹಾ
ಈಗ ಭಕ್ತಿ ಭಾವನೆ ಇದವಲ್ಲ, ಹಿಂದೂ ಧರ್ಮದ ಎರಡು ಸಂಕೇತಗಳು ಅವು, ಭಕ್ತಿ ಭಾವನೆ.
ಹಾ, ಓಕೆ, ಹಾ,
ಹಾಗಾಗಿ ಇವತ್ತೆಲ್ಲರೂ ಕೂಡ ಎಲ್ಲ ಅಭಿಮಾನ ಪಟ್ಟು ಎಲ್ಲ ಉಪವಾಸ ವ್ರತ ಇದ್ದು ಭಾರಿ ಅದ್ದೂರಿಯಾಗಿ ಜಾತ್ರೆ ಮಾಡ್ತಿದ್ದಾರೆ.
ಹೌದು
ಈ ಜಾತ್ರೆ ಮುಖಾಂತರ ಇಡೀ ತಾಲೂಕಿನ ಜನ ಸುಭಿಕ್ಷವಾಗಿರ್ಲಿ, ಮುಂದಿನ ದಿನಗಳಲ್ಲಿ ಶಾಂತಿ ಸುಖ ನೆಮ್ಮದಿ ಮನೆ ಮಾಡ್ಲಿ.
ಹೌದು, ಹಾ ಹಾ,
ಈ ತಾಲೂಕಿನ ಎಲ್ಲ ಹುಡುಗರಿಗೂ ಕೂಡ ಉನ್ನತ ವ್ಯಾಸಂಗ ಸಿಗ್ಲಿ, ಅದ್ಭುತವಾದ ಭವಿಷ್ಯವನ್ನ ಕಟ್ಟಿಕೊಳ್ಳಿ ಅಂತ ಹೇಳ್ತೀನಿ.
ಖಂಡಿತ ನಿಮ್ಮ ನಿಮ್ಮ ಆಶೀರ್ವಾದ ಸದಾ ನಮ್ಮ ಊರಿನ ಮೇಲೆ ಇದ್ರೆ ಖಂಡಿತ ಹುಡುಗರು ಕೂಡ ಸಹ ಮುಂದೆ ಬರ್ತಾರೆ. ನಮ್ಮ ಊರಿನ ಮೇಲೆ ಯಾವುದೇ ಒಂದು ಕಾರ್ಯಕ್ರಮಗಳಾಗ್ಲಿ ಅಥವಾ ಕೆಲಸ ಕಾರ್ಯಗಳಾಗ್ಲಿ ಜವಾಬ್ದಾರಿತವಾಗಿ ಮುಂದಿನ ದಿನ ದಿನಮಾನಗಳಲ್ಲಿ ನೀವು ಏನಾದ್ರೂ ಕಾರ್ಯರೂಪದಲ್ಲಿ ಬಂದ್ ಬಂದ್ರೆ ನೀವು ದಯವಿಟ್ಟು ನಮ್ಮ ಮೇಲೆ ಕರುಣೆ ಇಲ್ಲಿ, ನಮ್ಮೂರಿನ ಮೇಲೆ ಮರಿಬೇಡಿ ಅಂತ ಹೇಳ್ಬಿಟ್ಟು ಆ, ಸಾಹೇಬ್ರನ್ನ, ಎಸ್ I T ಸಾಹೇಬ್ರನ್ನ ಮಾತಾಡ್ಸೋಣ. ಕೊಡಿ ಅವರಿಗೆ ಮೈಕ್ ಕೊಡಿ. ಅಣ್ಣ ನಮಸ್ಕಾರ, ನಾನು ಚಿಕ್ಕ ಹುಡುಗಿದ್ದಾಗ ನಿಮ್ಮನ್ನ ನೋಡಿದ್ದೆ.
ಹೌದೌದು
ಆ, ನಮ್ಮೂರಿಗೆ ಜಾತ್ರೆಗೆ ಬಂದಿದ್ದೀರಾ, ಹೇಗಿದೆ ಜಾತ್ರೆ?
ಹೌದು ಸರ್. ಜಾತ್ರೆ ಭಕ್ತಿ ನಯ ವಿನಯ ಭಕ್ತಿಯಿಂದ ಸಡಗರದಿಂದ ಸಂಭ್ರಮದಿಂದ ಬಸವೇಶ್ವರ ಜಾತ್ರೆ ಇವತ್ತು ಸದ್ದೂರಿಯಾಗಿ ಆಗುತ್ತೆ.
ಹಾ ಓಕೆ ಓಕೆ
ಈಗ ಮೂರು ವರ್ಷ ಐದು ವರ್ಷಕ್ಕೊಂದ್ಸಾರಿ ಮಳೆ ಬೆಳೆ ಬರಲಿ ಅಂತ ದೇವ್ರ ಮೇಲೆ ಭಕ್ತಿ ಇಟ್ಟು ಜನ, ಈ ಭಾಗದ ಜನ ಬಹಳ ಭಕ್ತಿ ಶ್ರದ್ಧೆಯಿಂದ ದೇವ್ರು ಮಾಡ್ತಾರೆ.
ಹಾ ಹಾ ಓಕೆ
ಅದರಲ್ಲೂ ಹೆಣ್ಣು ಮಕ್ಕಳು ವಿಶೇಷವಾಗಿ ಈ ಜಾತ್ರೆ ಆಗುತ್ತೆ ಅಂದ್ರೆ ಅವ್ರು ಎಲ್ಲೆಲ್ಲೇ ಹೊರಗಡೆಯಿಂದ ಹೋಗಿರ್ತಕ್ಕಂಥ ಹೆಣ್ಣು ಮಕ್ಕಳೆಲ್ಲ ಬಂದು ಮೂರು ದಿವಸಗಟ್ಟಲೆ ಇಲ್ಲೆಲ್ಲೇ ಸಂಭ್ರಮವನ್ನು ಆಚರಿಸಿ ಅಡಿಗೆ ಊಟ ಬಂದಂತ ನೆಂಟರು ಇಷ್ಟನ್ನ ಬಹಳ ಸಂಭ್ರಮ ವಿಜೃಂಭಣೆಯಿಂದ ಜಾತ್ರೆ ಮಾಡ್ತಾರೆ.
ಹಾ ಹಾ
ಈ ಊರಿನ ಜನ ಬಹಳ ಎಲ್ಲಾ ಜಾತಿ ಜನಾಂಗ ಭೇದವನ್ನು ಮರೆತು ನಾವೆಲ್ಲ ಒಂದೇ ಒಂದೇ ಅಣ್ಣ ತಮ್ಮ ಒಂದೇ ಬುಡುಕ ಗುಡಿಕಟ್ಟಿನವರು ಮನೆಯ ಕುಟುಂಬದವರು ಅನ್ನೋ ಭಾವನೆಯಿಂದ ಶ್ರದ್ಧೆಯಿಂದ ದೇವರು ಧ್ಯಾನ ಮಾಡಿ ಭಕ್ತಿಯಿಂದ ತೇರನ್ನು ಎಳೆದು ಸ್ವಸ್ಥಾನಕ್ಕೆ ಕಳಿಸ್ತಾರೆ.
ಹೌದು
ಆ ಭಕ್ತಿಯಿಂದ ಮಂಗಳಾರತಿ ಮಾಡಿ ಜನಗಳಿಗೆ ಮುಂದಿನ ದಿನಗಳಲ್ಲಿ ಮಳೆ ಬೆಳೆ ಯಾವುದೇ ಕಾಯಿಲೆ ರುಜಿನೆ ಪಶು ಪಕ್ಷಿಗಳಿಗೂ ಆಮೇಲೆ ಕುರಿ ದನ ಮೇಕೆ ಎಲ್ಲ ಸಂಪತ್ತನ್ನು ನಮಗೆ ವಿಜೃಂಭಣೆಯಿಂದ ಕೊಡ್ಲಿ ಅಂತ ದೇವರಲ್ಲಿ ಆಶೀರ್ವಾದ ಪಡೀತಾರೆ.
ತುಂಬಾ ಅದ್ಭುತವಾದ ಮಾತುಗಳು.
ಹೌದು
ನಮ್ಮ ಊರಿನ ಕಡೆಯಿಂದ ನಿಮಗೆ ಆಯುಷು ಆರೋಗ್ಯ ಐಶ್ವರ್ಯ ಕೊಟ್ಬಿಟ್ಟು ಮುಂದಿನ ದಿನಮಾನಗಳಲ್ಲಿ ನಮ್ಮ ಸೇವೆಗೆ ನೀವು ಪಾತ್ರರಾಗಿ ಅಂತ ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಾವು ಕೇಳ್ತೀವಿ. ಧನ್ಯವಾದಗಳು.
ಸರ್ ಸರ್ ಬರ್ಲಾ?
Okay, thank you.